ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಈಗ ಪ್ರಸ್ತುತ ಸಮಯದಲ್ಲಿ ಮೈಟ್ಸು ಥ್ರಿಪ್ಸ್ ಅಟ್ಯಾಕ್ ಆಗಿರ್ತಾವಲ್ಲ, ಸೊ ಇದಕ್ಕೆ ಯಾವುದೊಂದು ಮದ್ದು ಚೆನ್ನಾಗಿ ಕೆಲಸ ಮಾಡುತ್ತಂತ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಇಂಪ್ಯಾಕ್ಟ್ ಡಿ. ಸೊ ಇಂಪ್ಯಾಕ್ಟ್ ಡಿ ಜೊತೆಗೆ ನಾವು ಇವತ್ತು ಎಕ್ಸ್ ಬೋನಸ್ ಅಂದರೆ ಎಕ್ಸ್ ಬೋನಸ್ನ ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಇವೆರಡು ಕಾಂಬಿನೇಷನು ಸಖತ್ತಾಗಿ ಕೆಲಸ ಮಾಡ್ತಾ ಇದ್ದೀವಿ, ರಿಸಲ್ಟ್ ಕೂಡ ಸಖತ್ತಾಗಿ ಕೆಲಸ ಮಾಡ್ತಾ ಇದೆ. ನಾವು ಈ ಪ್ರಸ್ತುತ ಸಮಯದಲ್ಲಿ ಹೂವು ಕಾಯಿ ಮಗ್ಗಿ ಫುಲ್ಲು ಇರೋ ಇಂಥ ಸಮಯದಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ಮೈಟ್ಸು ಥ್ರಿಪ್ಸು ಅಟ್ಯಾಕ್ ಆಗ್ತಾ ಇದ್ದಾವೆ. ಸೊ ಮೈಟ್ಸು ಥ್ರಿಪ್ಸು ಅಟ್ಯಾಕ್ ಆಗಿ ಏನು ಮಾಡ್ತಾ ಇದ್ದಾವೆ, ಹೂವು ಉದುರ್ತಾ ಇದ್ದಾವೆ, ಪಿಂಜೆ ಉದುರ್ತಾ ಇದ್ದಾವೆ, ಗಿಡ ಎಲ್ಲ ಮುದುರು ಮುದುರು ಬಂದುಬಿಟ್ಟಿದೆ, ಗಿಡ ಎಲ್ಲ ಕೆಂಪಗಾಗಿಬಿಟ್ಟಿದೆ, ಎಲ್ಲ ಸಮಸ್ಯೆಗಳು ಬರ್ತಾ ಇದ್ದೀವಿ. ಮೈಟ್ಸು ಥ್ರಿಪ್ಸು ಅಟ್ಯಾಕ್ ಆಗಿಬಿಟ್ರೆ ಗಿಡ ಬೆಳವಣಿಗೆ ಆಗಲ್ಲ, ಏನೇ ಆಗಲ್ಲ, ಎಲ್ಲ ನಿಂತ್ಕೊಂಡು ಹೋಗ್ಬಿಡುತ್ತೆ. ಸೊ ಇಂಥ ಸಿಚುವೇಷನ್ನಲ್ಲಿ ನಮಗೆ ಒಂದು ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಮದ್ದು ಯಾವುದಪ್ಪ ಅಂದರೆ ಇಂಪ್ಯಾಕ್ಟ್ ಡಿ ಮತ್ತು ಎಕ್ಸ್ ಬೋನಸ್. ಸೊ ಎರಡನ್ನ ನಾವು ಸಿಂಪರಣೆ ಮಾಡಿದ್ವಿ, ಮಾಡಿದ ಮೇಲೆ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ. ಅದೇ ಉದ್ದೇಶಕ್ಕೋಸ್ಕರ ನಾನು ಕೂಡ ನಿಮಗೆ ಈ ವಿಷಯ ನಿಮ್ಮಲ್ಲಿ ಹಂಚಿಕೊಳ್ಬೇಕಂತ ಅನ್ನಿಸ್ತು. ಅದೇ ಉದ್ದೇಶಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇಂಪ್ಯಾಕ್ಟ್ ಡಿ ಮತ್ತು ಎಕ್ಸ್ ಬೋನಸ್ಸು ಸಖತ್ತಾಗಿ ಕೆಲಸ ಮಾಡಿದ್ದಾವೆ. ರಿಸಲ್ಟ್ ಕೂಡ 2ರಿಂದ 3 ದಿನದೊಳಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾವು ಏನು ಬಿತ್ತಿದ್ದೀವಲ್ಲ ಡಬ್ಬಿ 2 ಎಕರೆ, ಸೊ ಡಬ್ಬಿಗೆ ಚೆನ್ನಾಗಿ ಜಾಸ್ತಿ ಮೈಟ್ಸು ಥ್ರಿಪ್ಸ್ ಅಟ್ಯಾಕ್ ಆಗಿದ್ದಾವೆ. ಮತ್ತು ಇನ್ನು ಉಳ್ಕಿರ್ತಕ್ಕಂಥದ್ದು ಏನಿದೆಯಲ್ಲ ಇದು 5531 ರುದ್ರ BYADGI, ಇವಕ್ಕೂ ಏನಾಗಿಲ್ಲ. ಅಂದರೆ ನರ್ಸರಿಯಿಂದ ತಂದು ಹಚ್ಚಿರತಕ್ಕಂಥ ಸಸಿಗೆ ಯಾವುದೇ ರೀತಿ ಮೈಟ್ಸು ಥ್ರಿಪ್ಸು ಅಟ್ಯಾಕ್ ಆಗಿಲ್ಲ. ನಾವೇನು ಬಿತ್ತಿದ್ವಲ್ಲ, ಸೊ ಬಿತ್ತಿದ್ದಕ್ಕೆ ಮೈಟ್ಸು ಥ್ರಿಪ್ಸ್ ಅಟ್ಯಾಕ್ ಆಗಿದ್ದಾವೆ. ಸೊ ಆ ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ವಿ, ಅದಕ್ಕಂದ್ರೆ ಸಪ್ರೇಟ್ ನಾವು ಸಿಂಪರಣೆ ಮಾಡಿದಾಗ ರಿಸಲ್ಟ್ ಏನಾಗಿದೆಪ್ಪ ಅಂದ್ರೆ ಆ ಗಿಡ ಚಿಗುರು ಬಂದಿದೆ. ಅದೇ ಗಿಡ ಚಿಗುರು ಬಂದಿದ ಮೇಲೆ ಚಿಗುರು ಬಂದಿದೆ ಮತ್ತು ಆ ಕಳ ಜಾಸ್ತಿ ಅಂದರೆ ಗಿಡ ಕರಗ ಕೂಡ ಚಾನ್ಸಸ್ ಜಾಸ್ತಿ ಬರುತ್ತೆ. ಹೋದ ಸರಿ ಇದ್ದಂಥ ಗಿಡ ಕೂಡ ಈ ಸರಿ ಇಲ್ಲ, ಅಂದರೆ ಬದಲಾವಣೆ ಆಗ್ತಾ ಇರುತ್ತೆ. ಅಂದರೆ ಇಂಪ್ಯಾಕ್ಟ್ ಡಿ ಮತ್ತು ಈ ಎಕ್ಸ್ ಬೋನಸ್ನ ಸಿಂಪರಣೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಗಿಡ ಚೆನ್ನಾಗಿ ಬದಲಾವಣೆ ಆಗುತ್ತೆ, ಮೈಟ್ಸ್ ಥ್ರಿಪ್ಸನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಕಂಟ್ರೋಲ್ ಮಾಡೋದ್ರ ಜೊತೆಗೇ ಗಿಡದ ಬೆಳವಣಿಗೆ ಮಾಡುತ್ತೆ. ಸೊ ನಾವು ಇದನ್ನು ಮೊದಲು ಸಿಂಪರಣೆ ಮಾಡಿದ್ದೀವಿ, ಸಿಂಪರಣೆ ಮಾಡಿದ್ಮೇಲೆ ಇದು ರಿಸಲ್ಟ್ ಬಂದಿದೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಇದೇ ರೀತಿ ಪ್ರತಿಯೊಂದು ಏನು ನಾವು ರಿಸಲ್ಟ್ ಚೆನ್ನಾಗಿ ಬರುತ್ತಲ್ಲ ಅಂಥ ವೀಡಿಯೋಗಳನ್ನ ಪ್ರತಿ ಸರಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇವತ್ತು ನಾನು ಏನು ತಿಳಿಸ್ಕೊಡ್ತೀನಿ, ಮೈಟ್ಸು ಥ್ರಿಪ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಇಂಪ್ಯಾಕ್ಟ್ ಡಿ ಮತ್ತು ಎಕ್ಸ್ ಬೋನಸ್ ನಾವು ಸಿಂಪರಣೆ ಮಾಡಿದ್ದೀವಿ, ಅದ್ರ ಜೊತೆ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮಾಡಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.